ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ವೀಕ್ಷಕರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಈ ದಿನ ಪರಮೇಶ್ವರನ ಸದಾ ಆರೋಗ್ಯ ಸದಾ ಆಶೀರ್ವಾದ ನಿಮ್ಮ ಮೇಲೆ, ಅನುಗ್ರಹವು ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಇರಲಿ ಅಂತ ಹೇಳ್ತಾ, ಈ ದಿನ ಮುಖ್ಯವಾಗಿ ಫೆಬ್ರವರಿ 17ರಂದು ಅಮಾವಾಸ್ಯೆ. ಏನು ಅಮಾವಾಸ್ಯೆ? ನಾರ್ಮಲ್ಲಾಗಿ ಸಾಧಾರಣವಾಗಿ ಪ್ರತಿ ಮಾಸದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಇತ್ಯಾದಿ ವಿಷಯಗಳು ನಡೀತಾ ಇರುತ್ತೆ. ಅಂದರೆ ಈ ಫೆಬ್ರವರಿ 17ನೇ ತಾರೀಕು ಬರುವಂತಹ ಅಮಾವಾಸ್ಯೆಗೆ ಅಮಾವಾಸ್ಯೆ ಜೊತೆ ಪಂಚಗ್ರಹಕೂಟ ಅನ್ನುವುದು ಮತ್ತು ಅದರ ಜೊತೆಗೆ ಸೂರ್ಯಗ್ರಹ, ರಾಹುಗ್ರಸ್ತ ಸೂರ್ಯಗ್ರಹಣವು ಈ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಗೋಚಾರ ಫಲಗಳನ್ನು ನೀಡುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡುವಂಥ ಮುಖಾಂತರ ಈ ರಾಹುಗ್ರಸ್ತ ಸೂರ್ಯಗ್ರಹಣ ಪ್ರಭಾವವಾಗಿರಬಹುದು ಅಥವಾ ಪಂಚಗ್ರಹ ಕೂಟ ಯಾವ ರಾಶಿಯಲ್ಲಿ ಆಗ್ತಾ ಇದೆಯೋ ಆ ಗೋಚಾರ ಕಾರಕತ್ವ ಫಲಗಳು ಯಾವ ರೀತಿ ಇರುತ್ತೆ ಯಾವ ರಾಶಿಯವರಿಗೆ ಅಂತ ಹೇಳ್ತಾ, ಮುಖ್ಯವಾಗಿ ಮೇಷಾದಿ ರಾಶಿಗಳಲ್ಲಿ ಕೊನೆಯ ರಾಶಿಯಾಗಿರುವಂತಹ ಮೀನರಾಶಿಯವರಿಗೆ ಈ ರಾಹುಗ್ರಸ್ತ ಸೂರ್ಯಗ್ರಹಣದಿಂದ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕಾಗಿತ್ತು. ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂದರೆ 2025ರಿಂದ ಮೀನರಾಶಿಯವರು ಲಗ್ನಕ್ಕೆ ಶನಿ ಆಗಮನ ಆಗಿದ ನಂತರ ತುಂಬ ಅನೇಕ ಹಣಕಾಸು, ಆರೋಗ್ಯ, ಕುಟುಂಬ ವ್ಯವಹಾರಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಆತಂಕಗಳನ್ನು, ಸಮಸ್ಯೆಗಳನ್ನು ಅವರ ಧೈರ್ಯದಿಂದ, ದೈವ ಬಲದಿಂದ, ದೈವಾನುಗ್ರಹದಿಂದ ಎದುರಿಸುತ್ತಾ ಈ 2026ರಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ಕಾಯ್ತಾ ನೋಡ್ತಾ ಇರುವಂತಹ ಮೀನರಾಶಿಯವರಿಗೆ ಈ ಬರ್ತಾ ಇರುವಂತಹ ಸೂರ್ಯಗ್ರಹಣವು ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ ಅಂತ ನೋಡುವಾಗ, ಈ ವ್ಯಯಸ್ಥಾನ 12ನೇ ಭಾವದಲ್ಲಿ ಸೂರ್ಯಗ್ರಹಣವು ಮತ್ತು ಪಂಚಗ್ರಹ ಕೂಟವು ನಿರ್ಮಾಣವಾಗ್ತಾ ಇದೆ ಮೀನರಾಶಿಯವರಿಗೆ. ವ್ಯಯಸ್ಥಾನ, ಮೋಕ್ಷಸ್ಥಾನ, ಖರ್ಚುಗಳ ಸ್ಥಾನ ಅಂತ ಏನು ಹೇಳ್ತಿರ್ತೀವೋ ಈ ವ್ಯಯಸ್ಥಾನದಲ್ಲಿ 12ನೇ ಭಾವದಲ್ಲಿ ಇವರಿಗೆ ರಾಗ್ರಸ್ತ ಸೂರ್ಯಗ್ರಹಣ ಮತ್ತು ಪಂಚಗ್ರಹ ಕೂಟ, ಅದೇ ರೀತಿ ಲಗ್ನದಲ್ಲೇ ಶನಿ ಪರಮಾತ್ಮ ಇವರಿಗೆ ಸಾಡೆ ಸಾತಿನ ವಿಷಯವನ್ನು ನೀಡ್ತಾ ಇದೆ. ಮುಖ್ಯವಾಗಿ ಈ ಗ್ರಹಣ ಪ್ರಭಾವದಿಂದ ಮೀನರಾಶಿ ಜಾತಕರು ಹೂಡಿಕೆಗಳ ವಿಷಯದಲ್ಲಿ, ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂತಹ ವಿಷಯಗಳಲ್ಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಮತ್ತು ನೀವು ಮಾಡುವಂತಹ ವೆಚ್ಚಗಳು, ಖರ್ಚು ವೆಚ್ಚಗಳ ಬಗ್ಗೆ, ಖರ್ಚುಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಯೋಚನೆ ಮಾಡಿ ನೀವು ನಿರ್ಧಾರಗಳು ಅಥವಾ ಖರ್ಚುಗಳು ಮಾಡಬೇಕಾಗಿರುತ್ತೆ.
ಈ ಗ್ರಹಣ ಪ್ರಭಾವವು ಆಗ್ತಾ ಇರುವಂತಹ ಕಾರಣದಿಂದ ವಿಪರೀತವಾಗಿರುವಂತಹ ಖರ್ಚುಗಳು, ಇನ್ವೆಸ್ಟ್ಮೆಂಟ್ ಮಾಡುವಂತಹ, ಹೂಡಿಕೆಗಳು ಮಾಡುವಂತಹ ವಿಷಯಗಳಲ್ಲಿ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಮಾಡುವಂತಹ ಇನ್ವೆಸ್ಟ್ಮೆಂಟ್ ಎಷ್ಟರ ಮಟ್ಟದಲ್ಲಿ ನಿಮಗೆ ಲಾಭಗಳನ್ನು ಕೊಡ್ತಾ ಇದೆ, ಅಂದರೆ ದೀರ್ಘಕಾಲದಲ್ಲಿ ಅಲ್ಪಾವಧಿಯಲ್ಲಿ ಲಾಭಗಳು ಕೊಡ್ತಾ ಇದೆಯಾ, ಈ ಇನ್ವೆಸ್ಟ್ಮೆಂಟ್ ಮಾಡುವಂಥ ಮುಖಾಂತರ ಏನಾದರೂ ಧನ ನಷ್ಟ ಆಗುವಂತಹ ಸಾಧ್ಯತೆ ಇದೆಯಾ ಅನ್ನುವಂತಹ ವಿಷಯಗಳ ಬಗ್ಗೆ ಯೋಚನೆ ಮಾಡಬೇಕಾಗಿರುತ್ತೆ. ಅದರ ಜೊತೆಗೆ ವಿದೇಶಿ ಯೋಗದ ಅವಕಾಶಗಳು ಮೀನರಾಶಿಯವರಿಗೆ ಅದ್ಭುತವಾಗಿದೆ. ಈ ಶುಕ್ರ 12th ಭಾವಕ್ಕೆ ವ್ಯಯಸ್ಥಾನಕ್ಕೆ ಬರುವುದರಿಂದ ಮತ್ತು ಬುಧ, ರವಿ ಮತ್ತು ಶುಕ್ರ, ಕುಜ, ಚಂದ್ರ ಈ ಗ್ರಹಗಳು ವ್ಯಯಸ್ಥಾನದಲ್ಲಿ ಇರುವುದರಿಂದ, ರಾಹುಗ್ರಹವೂ ಅಲ್ಲೇ ಇರೋದರಿಂದ ವಿದೇಶಿ ಯೋಗಕ್ಕೆ ಅನುಕೂಲವಾಗಿರುತ್ತೆ. ಮತ್ತು ಈ ಗ್ರಹಣ ಪ್ರಭಾವದಿಂದ ಮತ್ತು ಎಲ್ಲನೂ ಪ್ರತಿಕೂಲವಾಗಿರುತ್ತಾ ಅಂದರೆ ಇಲ್ಲ. ಭೂಮಿಯನ್ನು ನಂಬಿಕೊಂಡಿರುವಂತಹ ಈ ರಿಯಲ್ ಎಸ್ಟೇಟ್ ಮತ್ತು ಗೃಹ ನಿರ್ಮಾಣ ಸಂಬಂಧಪಟ್ಟಿರುವಂತಹ ಕನ್ಸ್ಟ್ರಕ್ಷನ್ಸ್ ಫೀಲ್ಡ್ ಅವರಿಗೆ, ರೈತರಿಗೆ, ಈ ಅನ್ನದಾತರಿಗೆ, ಭೂಮಿಯನ್ನು ನಂಬಿಕೊಂಡು ನಮಗೆ ಅನ್ನ ನೀಡುವಂತಹ, ತುತ್ತು ಅನ್ನವನ್ನು ಕೊಡುವಂತಹ ರೈತರಿಗೆ, ಅನ್ನದಾತರಿಗೆ ಅದ್ಭುತವಾಗಿರುತ್ತೆ. ಇನ್ನು ಮುಖ್ಯವಾಗಿ ಯಾವ ವಿಷಯದಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅನ್ನುವಂತಹ ವಿಷಯಗಳಲ್ಲಿ ನೋಡುವಾಗ 12th ಹೌಸಲ್ಲಿ 12ನೇ ಮನೆಯಲ್ಲಿ ಗ್ರಹಗಳು ಬಂದಿರುವಂತಹ ಸಂದರ್ಭಗಳಲ್ಲಾಗಿರಬಹುದು, ವಿವಾಹ ವಿಷಯಗಳಲ್ಲಿ ನಿರ್ಧಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಅಂದರೆ ಯಾರೋ ಮಧ್ಯವರ್ತಿ ಹೇಳಿರುವಂತಹ ವಿಷಯಗಳಾಗಿರಬಹುದು, ಅಥವಾ ಜಾತಕ ಹೊಂದಾಣಿಕೆ ಮಾಡುವಂತಹ ಸಂದರ್ಭಗಳಲ್ಲಿ ಅವರು ಕೊಡುವಂತಹ ನಿಖರವಾಗಿರುವಂತಹ ಜಾತಕವ, ಅಥವಾ ಇನ್ ಕೇಸ್ ಅವರ ಪರ್ಟಿಕ್ಯುಲರ್ ಆಗಿ ಏನೋ ಜಾತಕ ಹೊಂದಾಣಿಕೆ ಮಾಡಬೇಕು ಅಂತ ಹೇಳಿಬಿಟ್ಟು ಏನಾದರೂ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರಾ, ಅಥವಾ ಕೆಲವೊಂದು ವಿಷಯಗಳನ್ನು ಮುಚ್ಚಿಡ್ತಾ ಇದ್ದಾರಾ, ಈ ವಿಷಯಗಳು ವಿವಾಹಕ್ಕೆ ಸಂಬಂಧಪಟ್ಟಂತಹ ನಿರ್ಧಾರಗಳು ತಗೊಳ್ಳುವಂತಹ ವಿಷಯಗಳಲ್ಲಿ ನೀವು ಕೆಲವೊಂದು ವಿಚಾರಗಳನ್ನು ಮಾಡಿ ಮುಂಜಾಗ್ರತೆ ಕ್ರಮಗಳಿಂದ ಮುಂದುವರಿಬೇಕಾಗಿರುತ್ತೆ. ಮುಖ್ಯವಾಗಿ ಉದ್ಯೋಗ ವಿಷಯಗಳಲ್ಲಿ ಆದಾಯವನ್ನು ನೀಡುವಂತಹ, ಜೀವನ ಉಪಾಧಿಯನ್ನು ಕೊಡುವಂತಹ ಈ ಉದ್ಯೋಗದ ವಿಷಯದಲ್ಲಿ ಈ ಭಾವೋದ್ವೇಗಕ್ಕೆ ಹೋಗಿ ನೀವು ನಿರ್ಧಾರಗಳು ತಗೊಳ್ಳೋದು ಅಷ್ಟು ಉತ್ತಮ ರೀತಿಯಲ್ಲಿ ಇಲ್ಲ. ಲಗ್ನದಲ್ಲಿ ಶನಿ ಪರಮಾತ್ಮ ಇರೋದರಿಂದ ಒಳ್ಳೇದು ಅಂದರೆ ಕೆಟ್ಟದ್ದು ಮಾಡ್ತಾರಂತಲ್ಲ, ಬಟ್ ಕೆಲವೊಂದು ವಿಷಯಗಳಲ್ಲಿ ನೀವು ಅಂದ್ಕೊಂಡಿರುವಂತಹ ಏನೋ ಒಂದು ಭಾವೋದ್ವೇಗಕ್ಕೆ ಒಳಗಾಗಿ ಕೋಪದಿಂದ, ಆವೇಶದಿಂದ ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳನ್ನು ಬಿಟ್ಟು ಬಂದಿರುವಂತಹ ಸಂದರ್ಭಗಳಲ್ಲಿ ಮತ್ತೆ ಅದೇ ವೇಗದಲ್ಲಿ, ಅದೇ ಶೀಘ್ರದಲ್ಲಿ ನಿಮಗೆ ಮತ್ತೊಂದು ಉದ್ಯೋಗ, ಮತ್ತೊಂದು ಹಣಕಾಸಿನ ಸೌಲಭ್ಯ ಸಿಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುವಂತಹ, ವಿಳಂಬವಾಗುವಂತಹ ಸಾಧ್ಯತೆಯೂ ಇರುತ್ತೆ. ಮುಖ್ಯವಾಗಿ ವ್ಯಯಭಾವದಲ್ಲಿ ಈ ಹೆಚ್ಚು ಮೊತ್ತದಲ್ಲಿ ಗ್ರಹಗಳಿರುವಂತಹ ಸಂದರ್ಭಗಳಲ್ಲಿ ಈ ನೀವು ಸುಮ್ಮನೆ ಯಾವುದೇ ವಿಷಯಕ್ಕೆ, ಯಾರ ತಂಟೆಗೆ, ಯಾರ ವಿಷಯಗಳಲ್ಲಿ ಇನ್ವಾಲ್ವ್ ಆಗದೆ ನಿಮ್ಮ ವಿಷಯಗಳಲ್ಲೇ ತಟಸ್ಥವಾಗಿರುವಂತಹ ಸಂದರ್ಭಗಳಲ್ಲಿ ಇದ್ರೂ ಕೂಡ ಕೆಲವೊಂದು ವ್ಯಕ್ತಿಗಳು ಈ ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಮನೆ ತಗೊಳ್ಳಿ, ಅಲ್ಲೊಂದು ಸೈಟ್ ಇದೆ, ಇದೊಂದು ಮತ್ತೊಂದು ಇದೆ, ಈ ವಾಹನವನ್ನು ಪರ್ಚೇಸ್ ಮಾಡಿ ಅಂದರೆ ಈ ನೆರೆಹೊರೆಯರು ಅಥವಾ ನಿಮ್ಮ ಪರಿಚಯಸ್ಥರು, ಬಂಧುಗಳು ಇವರ ಒತ್ತಡ ಜಾಸ್ತಿ ಇರುತ್ತೆ. ಅಂದರೆ ಇವರ ಹೇಳುವಂತಹ ವಿಷಯಗಳು ನಿಮ್ಮ ಮನಸ್ಸಿನ ಮೇಲೆ ವಿಪರೀತವಾಗಿರುವಂತಹ ಪ್ರಭಾವವನ್ನು ಬೀಳಿಸುವಂತಹ ಸಾಧ್ಯತೆ ಇರುತ್ತೆ. ವಾಹನ ಪರ್ಚೇಸ್ ಮಾಡಿ, ಈ ವಾಹನ ತಗೊಳ್ಳಿ, ಇಲ್ಲಿ ಸೈಟ್ ತಗೊಳ್ಳಿ, ಅಲ್ಲಿ ನೋಡಿದ್ದೀವಿ ಅಂದರೆ ಕೆಲವೊಂದು ಸಾರಿ ಹೇಳಿರುವಂತಹ ವಿಷಯಗಳು ಅಥವಾ ಡಿಸ್ಪ್ಯೂಟೆಡ್ ಅಥವಾ ವಿವಾದಾಸ್ಪದದಿಂದ ಕೂಡಿರುವಂತಹ ವಿಷಯಗಳು, ಈ ರೀತಿ ವಿಷಯಗಳಿಂದ ಸ್ವಲ್ಪ ಮೋಸ ಹೋಗುವಂತಹ ಸಾಧ್ಯತೆ ಇರೋದರಿಂದ ಈ ಬೇರೆಯವರು ಹೇಳಿರುವಂತಹ ವಿಷಯಗಳ ಮೇಲೆ ನಿಮ್ಮ ಸ್ವಯಂ ನಿರ್ಧಾರಗಳು ಅಥವಾ ಯೋಚನೆ ಮಾಡಿ ಕೈ ತಗುವಂತಹ ನಿರ್ಧಾರಗಳು ಅನ್ನೋದು ಫಲಕಾರಿಯಾಗಿರುತ್ತೆ. ಯಾಕಂದರೆ ಗ್ರಹಣವು ಮತ್ತು ಅಮಾವಾಸ್ಯೆ ಎರಡೂ ಒಟ್ಟಿಗೆ ಬಂದಿರೋದು, ಅದೇ ದಿನ ಈ ಪಂಚಗ್ರಹ ಕೂಟ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಮೇಜರಾಗಿ ಇನ್ವೆಸ್ಟ್ಮೆಂಟ್ ಸ್ಟಾರ್ಟಿಂಗಿಂದ ಅದೇ ಹೇಳ್ತಾ ಇರೋದು, ಹೂಡಿಕೆಗಳ ವಿಷಯಗಳಲ್ಲಿ ಯೋಚನೆ ಮಾಡಿ ಮುಂದುವರಿಬೇಕಾಗಿರುತ್ತೆ. ಇನ್ನು ವಿದೇಶಿ ಪ್ರಯಾಣಗಳ ಅನುಕೂಲವಾಗುತ್ತೆ. ಬಟ್ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ವಿದೇಶಿ ಪ್ರಯಾಣ ಮಾಡ್ತಾಯಿದ್ದೀವಿ, ಅಲ್ಲಿಗೆ ಹೋದ್ಮೇಲೆ ಉದ್ಯೋಗ ನೋಡ್ಕೊಳ್ಳೋಣ, ಅಲ್ಲಿಗೆ ಹೋದ್ಮೇಲೆ ನಮ್ಮ ಬೋರ್ಡಿಂಗ್ ನೋಡ್ಕೊಳ್ಳೋಣ, ಎಲ್ಲಿ ಸ್ಟೇ ಮಾಡಬೇಕು ಅನ್ನೋದು ನೋಡ್ಕೊಳ್ಳೋಣ, ಅಥವಾ ಫ್ರೆಂಡ್ಸ್ ಸಹಾಯ ಮಾಡ್ತಾರೆ, ಈ ರೀತಿ ವಿಷಯಗಳನ್ನು ಭ್ರಮೆಯಲ್ಲಿ ಇದ್ದು ವಿದೇಶಿ ಪ್ರಯಾಣಗಳು ಮಾಡಲಿಕ್ಕೆ ಹೋಗಬೇಡಿ. ಹೋಗೋಕ್ಕೆ ಮುಂಚೆನೇ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡು, ಅದು ಉದ್ಯೋಗ ವ್ಯವಸ್ಥೆನೋ ಅಥವಾ ಅಲ್ಲಿ ವಾಸ ಮಾಡಬೇಕಾಗಿರುವಂತಹ ವಿಷಯನೋ, ಒಂದು ಕೆಲವೊಂದು ದಿನಗಳಿಗೆ ಬೇಕಾಗಿರುವಂತಹ ಅಲ್ಲಿ ಖರ್ಚು ವೆಚ್ಚಗಳು ಯಾವ ರೀತಿ ಇರುತ್ತೋ ಈ ವಿಷಯಗಳನ್ನೆಲ್ಲ ದೃಷ್ಟಿಯಲ್ಲಿಟ್ಟುಕೊಂಡು ಮುಂಜಾಗ್ರತೆ ಕ್ರಮಗಳು ತಗೊಂಡು ವಿದೇಶಿ ಪ್ರಯಾಣಗಳು ಅಥವಾ ವಿದೇಶಿ ವಾಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರಿ. ಇನ್ನು ಯಾವ ಗ್ರಹ ಅನುಕೂಲವಾಗಿದೆ ಅಂದರೆ ಮುಂಚೆ ಹೇಳಿದೆ, ಭೂಮಿಗೆ ಸಂಬಂಧಪಟ್ಟಿರುವಂಥದ್ದು ರಿಯಲ್ ಎಸ್ಟೇಟ್. ಯಾಕಂದರೆ ಈ 11th ಫೇಸಲ್ಲಿ ಏಕಾದಶ ಲಾಭಸ್ಥಾನದಲ್ಲಿ ಕುಜ ಇರೋದರಿಂದ ಈ ಸಂದರ್ಭದಲ್ಲಿ ಒಂದು ರೀತಿ ಭೂಮಿ ಲ್ಯಾಂಡ್ ಪರ್ಚೇಸ್ ಮಾಡುವಂತಹ ಅವಕಾಶಗಳಾಗಿರಬಹುದು, ಒಂದು ಗೋಲ್ಡ್ ಪರ್ಚೇಸ್ ಮಾಡುವಂತಹ ಅವಕಾಶಗಳಾಗಿರ್ಬೋದು, ಸ್ವರ್ಣಾಭರಣಗಳನ್ನು ಮಾಡಿಸುವಂತಹ ಅವಕಾಶಗಳಾಗಿರ್ಬೋದು, ಸಿದ್ಧಿಯಾಗಬಹುದು. ಅದೇ ರೀತಿಯಿಂದ ಇಂದಿನ ದಿನಗಳಿಂದ ಏನಾದರೂ ನಿಮ್ಮ ಪರ್ಟಿಕ್ಯುಲರ್ ಆಗಿ ಈ ಅಣ್ಣ ತಮ್ಮಂದರು ಹೊಡ ಹುಟ್ಟಿದವರ ಜೊತೆ ಏನಾದರೂ ಮನಸ್ಪರ್ಧೆಗಳು ಇರುವಂತಹ ಸಂದರ್ಭಗಳಲ್ಲಿ ಅವೆಲ್ಲವೂ ಕೂಡ ಮಾಯವಾಗಿ ಅವರೊಂದಿಗೆ ಒಂದು ಅನ್ಯೋನ್ಯತೆಯಿಂದ ಒಂದು ಬಾಂಡಿಂಗ್, ಒಂದು ಅದ್ಭುತ ರೀತಿಯಲ್ಲಿ ಬಾಂಧವ್ಯದಿಂದ ಮತ್ತೆ ನಿಮ್ಮ ಸಂಬಂಧವನ್ನು ಮುಂದುವರಿಸೋದಕ್ಕೆ ಅನುಕೂಲವಾಗಿರುತ್ತೆ. ನೀವು ಮಾಡುವಂತಹ ಪ್ರಯತ್ನಗಳು, ನೀವು ಮಾಡುವಂತಹ ಕಾರ್ಯಗಳು, ನೀವು ಮಾಡುವಂತಹ ಎಲ್ಲ ವಿಷಯಗಳಲ್ಲಿ ಯಶಸ್ಸನ್ನು ನೀಡುವುದಕ್ಕೆ ಕುಜ ಮಹಾತ್ಮ ಏಕಾದಶದಲ್ಲಿ ಅನುಕೂಲವಾಗಿ 23ನೇ ತಾರೀಕುವರೆಗೂ ಇದ್ರೂ ಕೂಡ 23ರ ನಂತರ ವ್ಯಯಸ್ಥಾನಕ್ಕೆ ಇವರು ಬರ್ತಾರೆ. ಆರೋಗ್ಯ ಕೊಡುವುದರಲ್ಲೇ ಆಗಿರ್ಬೋದು, ಅರ್ಧ ಲಾಭ ಅಂದರೆ ಫಿನಾನ್ಷಿಯಲಿ ಒಳ್ಳೆಯ ರೀತಿಯಲ್ಲಿ ಕುಜ ಅನುಗ್ರಹ ನೀಡ್ತಾ ಇರ್ತಾರೆ.
ಇನ್ನು ಅಂದರೆ ಒಟ್ಟಾಗಿ ಏನಪ್ಪ ಅಂದರೆ ಈ ಗ್ರಹಣದ ಮುಖಾಂತರ ಆಗಿರ್ಬೋದು, ಪಂಚಗ್ರಹ ಕೂಟದ ಮುಖಾಂತರ ಆಗಿರ್ಬೋದು, ವ್ಯಯಸ್ಥಾನಕ್ಕೆ ಅನೇಕ ಗ್ರಹಗಳು ಬಂದಿರುವಂಥ, ನೀವು ಸೇವಿಂಗ್ ಮಾಡ್ಕೊಂಡಿರುವಂತಹ ಹಣಕಾಸು ಏನಿರುತ್ತೋ, ಸೇವಿಂಗ್ ಉಳಿತಾಯ ಮಾಡ್ಕೊಂಡಿರುವಂತಹ ಬ್ಯಾಂಕ್ ಬ್ಯಾಲೆನ್ಸ್ ಏನಾಗಿರುತ್ತೋ ಅದು ಖರ್ಚಾಗುವಂಥ ಸಂದರ್ಭಗಳು ಜಾಸ್ತಿ ಬರುತ್ತೆ. ಅದು ಯೋಗ್ಯವ ಅಥವಾ ಅನಾವಶ್ಯಕ ಯಾವುದೇ ಆಗಿರ್ಬೋದು, ಅದು ಕೈಯಲ್ಲಿ ದುಡ್ಡು ನಿಲ್ದಿರುವಂತಹ ಸಿಚುವೇಶನ್ಸ್ ಬರ್ತಾ ಇರುತ್ತೆ. ಸೊ ಖರ್ಚು ಮಾಡೋಕ್ಕೆ ಮುಂಚೆ, ಪ್ರತಿ ರೂಪಾಯಿ ಖರ್ಚು ಮಾಡೋಕ್ಕೆ ಮುಂಚೆ ಅದು ನೀವು ಮಾಡ್ತಾ ಇರುವಂತಹ ಖರ್ಚು ಯೋಗ್ಯವ ಅಥವಾ ಅನಾವಶ್ಯಕತೆ ಇತ್ಯಾದಿ ವಿಷಯಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಯಾಕಂದರೆ 2025ರಲ್ಲಿ ತುಂಬ ಸಫರ್ ಆಗಿದ್ದೀರಾ ತಾವು, 2026ರಲ್ಲಿ ಸ್ವಲ್ಪ ರಿಲೀಫ್ ಆಗ್ತಾ ಇದ್ದೀರಾ. ಏನಂದರೆ ಒಟ್ಟಾಗಿ ನಿಮಗೆ ಈ ಸಂದರ್ಭದಲ್ಲಿ ಹೇಳುವಂತಹ ಮುಖ್ಯವಾದ ವಿಷಯ ಏನಂದರೆ, ಕೆಲವೊಂದು ದುಡುಕಿ ನಿರ್ಧಾರಗಳು ತಗೊಳ್ಳೋಕೆ ಹೋಗಬೇಡಿ. ಕ್ಷಣಿಕಾವೇಶದಲ್ಲಿ ಅಥವಾ ಯಾರೋ ಹೇಳಿದ್ದಾರೆ, ಏನೋ ಮಾರ್ಗದರ್ಶನ ನೀಡಿದ್ದಾರೆ ಅಂತ ಹೇಳಿಬಿಟ್ಟು ಯೋಚನೆ ಇಲ್ಲದೆ ವ್ಯವಹಾರಗಳು ಮಾಡೋದಾಗಿರ್ಬೋದು, ಅಥವಾ ಯಾರಾದರೂ ವ್ಯಕ್ತಿಗಳಿಗೆ ಮಾತು ಕೊಡೋದಾಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ತುಂಬ ಫಾಸ್ಟಾಗಿ ಡೆಸಿಷನ್ ತಗೊಂಡು ಸಮಸ್ಯೆಗಳು ಪಡೋದಕ್ಕಿಂತ ಸ್ವಲ್ಪ ಯೋಚನೆ ಮಾಡಿ ಮುಂದಕ್ಕೆ ಹೋಗೋದು, ಒಂದು ಕ್ರಮಶಿಕ್ಷಣೆ, ಒಂದು ಪ್ಲ್ಯಾನಿಂಗ್, ಒಂದು ಸ್ಟ್ರಾಟಜಿ ಮುಖಾಂತರ ಮುಂದಕ್ಕೆ ಹೋಗೋದು ಉತ್ತಮವಾಗಿರುತ್ತೆ. ಯಾಕಂದರೆ ಈಗ ಸಾಡೆ ಸಾತಿ ಕೂಡ ತುಂಬ ಪೀಕಲ್ಲಿ ಲಗ್ನದಲ್ಲೇ ಇರೋದ್ರಿಂದ ಸಾಡೆ ಸಾತಿನ ಸ್ವಲ್ಪ ದೋಷವೂ ಕೂಡ ಒಂದು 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 ರೀತಿಯಲ್ಲಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ತಾಳ್ಮೆಗೆ ಪರೀಕ್ಷೆ ನೀಡುವಂತಹ ಸಂದರ್ಭಗಳನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಅಂದರೆ ಈ ಸಂದರ್ಭದಲ್ಲಿ ಈಗ ಯಾರು ಅಂದರೆ ಇಷ್ಟು ದಿನಗಳ ಕಾಲ ನಿಮ್ಮನ್ನು ನಂಬಿಸಿ ಎಲ್ಲ ಅಯ್ಯೋ ನೀವೇ ಎಲ್ಲ ಅನ್ನೋ ರೀತಿಯಲ್ಲಿರುವಂತಹ ವ್ಯಕ್ತಿಗಳ ಅಸಲಿ ಮುಖವಾಡ ಅನ್ನೋದು ಕಳಚುವಂತಹ ಸಮಯ. ಯಾರು ಕಷ್ಟ ಬಂದರೆ ಯಾರೂ ಬರೋಲ್ಲ, ನಮಗೆ ನಾವೇ ಪ್ರಯತ್ನ ಮಾಡಬೇಕು, ನಮಗೆ ನಾವೇ ಸಾಲ್ವ್ ಮಾಡ್ಕೋಬೇಕು, ನಮಗೆ ನಾವೇ ಕಷ್ಟಗಳಿಂದ ಹೊರಗಡೆ ಬರಬೇಕು ಅನ್ನುವಂತಹ ಒಂದು ನರ್ಮಗರ್ಭಿತವಾಗಿರುವಂತಹ ಸತ್ಯ ಅರ್ಥವಾಗುವಂತಹ ಸಮಯ ಇದು. ಸೊ ಆದ್ದರಿಂದ ಶನಿ ಪರಮಾತ್ಮರು ಏನೋ ಮಾಡಿದ್ರೂ ಕೂಡ ಒಳ್ಳೆಯದೇ ಮಾಡ್ತಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಪರ್ಟಿಕ್ಯುಲರಾಗಿ ಯಾರೋ ಬರ್ತಾರೆ ಏನೋ ಮಾಡ್ತಾರೆ ಅಂತಲ್ಲ, ನೀವು ನಿಮ್ಮ ಆತ್ಮವಿಶ್ವಾಸ, ನೀವು ನಂಬ್ಕೊಂಡಿರುವಂತಹ ದೈವ ಬಲ, ಒಂದು ಡಿಸಿಪ್ಲೈನ್ಡ್ ಲೈಫ್ ಸ್ಟೈಲ್, ಈ ವಿಷಯಗಳ ಮುಖಾಂತರ ನೀವು ಮಾಡುವಂತಹ ಪ್ರಯತ್ನಗಳಿಗೆ ಆ ದೈವ ಬಲ ಇದ್ದರೆ, ನೀವು ಮಾಡುವಂತಹ ದೈವೋಪಾಸನೆ, ಮಂತ್ರೋಪಾಸನೆ ಇತ್ಯಾದಿ ವಿಷಯಗಳಿಂದ ಕೆಲವೊಂದು ಸಮಸ್ಯೆಗಳಿಂದ ಸುಲಭವಾಗಿ ನೀವು ಹೊರಗಡೆ ಬರಬಹುದು. ಆಧ್ಯಾತ್ಮಿಕವಾಗಿ ಮತ್ತೊಂದು ಹಂತವನ್ನು, ವ್ಯಯಸ್ಥಾನ ಅಂದರೆ ಒಂಥರ ಮೋಕ್ಷಸ್ಥಾನ, ಆಧ್ಯಾತ್ಮಿಕ ಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳು ಹೋಗುವಂತಹ ಯೋಗವನ್ನು ನೀಡ್ತಾ ಇರುತ್ತೆ. ಸೊ ಈಗ ಇರುವಂತಹ ವಿಷಯಗಳಲ್ಲಿ ನಿಮ್ಮಲ್ಲಿ ಇರುವಂತಹ ಸ್ಥಿತಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಸೊ ಈ ಸಂದರ್ಭದಲ್ಲಿ ನಿಮ್ಮನ್ನು ನೀವೇ ಸಂಸ್ಕಾರ ಮಾಡ್ಕೋಬೇಕಾಗಿರುತ್ತೆ, ನಿಮಗೆ ನೀವೇ ತಾಳ್ಮೆ ತಂದ್ಕೋಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಪರಿಸ್ಥಿತಿಗಳು, ವಾತಾವರಣ, ನಿಮ್ಮ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳು ಯಾವ ರೀತಿ ಇರುತ್ತೆ ಅಂದರೆ ಅವರ ಮಾತಿನಿಂದ, ಅವರ ಕೆಲವೊಂದು ವಿಷಯಗಳಿಂದ ನಿಮ್ಮನ್ನು ಪ್ರೊವೋಕ್ ಮಾಡ್ತಾ ಇರ್ತಾರೆ. ಬಟ್ ಏನಾದರೂ ಜಡ್ಡಿಗೆ ಬಿದ್ದು ನೀವೇನಾದರೂ ರಿವೆಂಜ್ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಈ ಸಂದರ್ಭದಲ್ಲಿ. ಕರ್ಮ, ಅವ್ರ ಕರ್ಮ ಅವ್ರಿಗೆ, ನಮಗೂ ಒಳ್ಳೆ ಟೈಮ್ ಬರುತ್ತೆ ಅಥವಾ ಅವ್ರ ಕರ್ಮ ಅವ್ರನ್ನ ತಿನ್ನುತ್ತೆ ಅನ್ನೋ ಅಂತ ಹೇಳಿಬಿಟ್ಟು ಒಂದು ತಾಳ್ಮೆಯಿಂದ ಕೆಲವೊಂದು ವಿಷಯಗಳಲ್ಲಿ ನೀವು ಮಾಡ್ಕೋಬೇಕಾಗುತ್ತೆ. ಬೇರೆಯವ್ರ ಹತ್ರ ಕಂಪೇರ್ ಮಾಡ್ಕೊಳ್ಳೋದು, ಅವ್ರು ಈ ರೀತಿ ಮಾಡೋಣ, ಅವ್ರಿಗಿನ್ನ ಜಾಸ್ತಿ ಖರ್ಚು ಮಾಡಿ ವಿಜೃಂಭಣೆಯಿಂದ ಯಾರಿಗೆ ಲಾಸು? ನಮಗೆ ಲಾಸು. ಸೊ ಆಗಿರೋದ್ರಿಂದ ಈಗ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಅವ್ರಿಗೆ ಮಾಡುವಂತಹ ಚೇಷ್ಟೆಗಳಿಂದ, ಕುಚೇಷ್ಟೆಗಳಿಂದ, ಮಾತುಗಳಿಂದ, ವಿಷಯಗಳಿಂದ ನಿಮ್ಮನ್ನು ಪ್ರೊವೋಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಬಟ್ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗುತ್ತೆ ಅಂದರೆ ಸಾಲಗಳು ಮಾಡಬೇಕಾಗುತ್ತೆ. ಸೊ ಆ ವಿಷಯಗಳ ಸಾಲಗಳು ಮಾಡಿ ವಿಜೃಂಭಣೆಯಿಂದ ಮಾಡಬೇಕಾಗುತ್ತೆ. ಆ ವಿಷಯಗಳು ಬೇಡ, ಏನೂ ಮಾಡದಿರುವಂತಹ ಒಂದು ಕ್ರಮಶಿಕ್ಷಣಯುತ ಒಂದು well planned life maintain ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ. ಮುಖ್ಯವಾಗಿ 12th ಹೌಸ್ಗೆ ರವಿ ಬರ್ತಾ ಇದ್ದಾರೆ. ಸೊ ಅದು ಮಾರ್ಚ್ 14ರವರೆಗೂ ಕೂಡ ಮಾಡುವಂತಹ ಕೆಲಸಗಳಲ್ಲಿ ಒತ್ತಡ ಇರುತ್ತೆ, ಅಧಿಕಾರಿಗಳ ಜೊತೆ ಒತ್ತಡ ಇರುತ್ತೆ. ಸಾಧಾರಣವಾಗಿ ನಾವು ಪರ್ಸ್ನಲ್ ಚಾರ್ಟ್ ನೋಡುವಾಗ ಅಥವಾ ಗೋಚಾರದಿಂದ ನೋಡುವಾಗ 12th ಹೌಸಲ್ಲೇ ರವಿ ಇದ್ದರೆ ಆರೋಗ್ಯದ ಮೇಲೆ ಖರ್ಚುಗಳು ಜಾಸ್ತಿ. ಅದು ಮುಖ್ಯವಾಗಿ ಮನೆಯಲ್ಲಿರುವಂಥ ಹಿರಿಯರ, ಪೋಷಕರ ಆರೋಗ್ಯದ ಮೇಲೆ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಬರಬಹುದು. ಅದೇ ರೀತಿ ಉದ್ಯೋಗವನ್ನು ಕಳ್ಕೊಳ್ಳುವಂತಹ ಸಂದರ್ಭಗಳು ಬರಬಹುದು. ಜಾಬ್ ಬಿಟ್ಟು ಮತ್ತೆ ಮತ್ತೊಂದು ಜಾಬ್ಗೆ ಪ್ರಯತ್ನ ಮಾಡೋದಕ್ಕೆ ಮತ್ತೆ ಟೈಮ್ ತಗೊಳ್ಳೋದು. ಸೊ ಇತ್ಯಾದಿ ವಿಷಯಗಳಿಂದ ವ್ಯಯಸ್ಥಾನಕ್ಕೆ ಗ್ರಹಗಳು ಬಂದಿರೋದ್ರಿಂದ ಈ ಸಂದರ್ಭದಲ್ಲಿ ಕೆಲವೊಂದು ಅವಕಾಶಗಳು ಹೂಡಿಕೆಗಳಲ್ಲ, ಅದು ಕುಜ ಮಾತ್ರ ಅನುಕೂಲವಾಗಿರೋದ್ರಿಂದ 23ನೇವರೆಗೂ ಈ ಸ್ವರ್ಣಾಭರಣಗಳು, ಭೂಮಿ ಇತ್ಯಾದಿ ವಿಷಯಗಳನ್ನು ತಗೊಳ್ಳೋದಕ್ಕೆ, ಅಣ್ಣ ತಮ್ಮಂದಿರ ಮಧ್ಯೆ ಒಳ್ಳೆಯ ಬಾಂಧವ್ಯ, ಬಾಂಡಿಂಗ್, ಸಹಕಾರ ಪಡೆಯೋದಕ್ಕೆ ಅನುಕೂಲ ಇದ್ದರೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡುವಂಥ ವಿಷಯಗಳಲ್ಲಾಗಿರ್ಬೋದು, ಮುಖ್ಯವಾದ ನಿರ್ಧಾರಗಳು ತಗೊಳ್ಳುವಂಥ ಸಂದರ್ಭಗಳಲ್ಲಾಗಿರ್ಬೋದು, ಯಾರಾದರೂ ಕೋಪದಲ್ಲಿ ನಿಮ್ಮನ್ನು ಏನಾದರೂ ಅಂದರೆ ಪ್ರತಿಕ್ರಿಯೆ ಮಾಡುವಂಥ ಸಂದರ್ಭಗಳಲ್ಲಾಗಿರ್ಬೋದು, ಆ ದೈವ ಬಲವೇ ನಿಮ್ಮನ್ನು ಕಾಪಾಡುತ್ತೆ. ತಟಸ್ಥವಾಗಿ ನಿಮಗೆ ಅಂದರೆ ಬಟ್ ಏನು ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ರಾಶ್ಯಾಧಿಪತಿ ಗುರು ದೃಷ್ಟಿ ಯಾವತ್ತೂ ರಾಶಿಯ ಮೇಲೆ ಇರುವ ಕಾರಣದಿಂದ ಗುರುಬಲ ಅದ್ಭುತವಾಗಿರುತ್ತೆ. ಬಟ್ ತಾಳ್ಮೆ ಮತ್ತು ನೀವು ಮಾಡುವಂತಹ ಪರಿಹಾರಗಳು, ಏನು ಪರಿಹಾರಗಳು ಮಾಡ್ಕೋಬೇಕಾಗುತ್ತೆ ಅಂದರೆ ಪರ್ಟಿಕ್ಯುಲರಾಗಿ ನವಧಾನ್ಯಗಳಿಂದ ನೆನೆಸಿರುವಂತಹ ನವಧಾನ್ಯಗಳನ್ನು ಈ ಹಸುವಿಗೆ ಆಹಾರವಾಗಿ ತಿನ್ನಿಸುವುದಾಗಿರಬಹುದು.
ಮುಖ್ಯವಾಗಿ ರಾಹುಗೆ ಸಂಬಂಧಪಟ್ಟಿರುವಂಥ ಪ್ರತಿದಿನ ಕೂಡ ರಾಹು ರವಿಗೆ ಸಂಬಂಧಪಟ್ಟಿರುವಂಥ ವಿಷಯಗಳಲ್ಲಿ ಪ್ರತಿದಿನ ಬೆಳಗ್ಗೆನೇ ರಾಗಿ ಚೆಂಬಿನಲ್ಲಿ, ರಾಗಿ ಪಾತ್ರೆಯಲ್ಲಿ ನೀರು ತಗೊಂಡು ಅರ್ಘ್ಯ ಬಿಡುವ ಮುಖಾಂತರ, ಸೂರ್ಯ ನಮಸ್ಕಾರಗಳು ಮಾಡುವಂಥ ಮುಖಾಂತರ, ಪ್ರತಿದಿನ ಬೆಳಗ್ಗೆ ನಿಮ್ಮ ಕೆಲಸಕ್ಕೆ ಹೊರಡೋಕೆ ಮುಂಚೆ ಒಂದು 108 ಬಾರಿ ಓಂ ದುಮ್ ದುರ್ಗಾಯೈ ನಮಃ ಅನ್ನುವಂತಹ ಮಂತ್ರವನ್ನು ಪಠಿಸುವ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ನಿಮ್ಮನ್ನು ನೀವು ಸಂಸ್ಕಾರ ಮಾಡ್ಕೊಳ್ಳುವಂಥ ಶಕ್ತಿ, ಆತ್ಮವಿಶ್ವಾಸ, ಧೈರ್ಯ, ಈ ಶತ್ರುಗಳನ್ನು ಎದುರಿಸುವಂತಹ ಒಂದು ಸ್ಟ್ರಾಟಜಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಆ ಪರಮೇಶ್ವರನ, ಆ ಗುರುರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.